ಇದು ಮಹಾರಾಷ್ಟ್ರ ಸೈಡ್ ಸಕಟ್ರಿ.
ಮುಂದುವರಿಬೇಕಣ್ಣ, ನಮ್ಮ ಕರ್ನಾಟಕದ ಹೆಸರು ಬೆಳೆಸ್ಬೇಕಣ್ಣ.
ಕರ್ನಾಟಕ
ಮಹಾರಾಷ್ಟ್ರ ತಿಂಡಿ ಕನ ತಿಂಡಿ ಆಟ.
ಡಿ ಬಾಸ್ ಕಬ್ಬೂರ್ ಗಾಡಿ ಮಾಲೀಕರು ಸುನೀಲ್ನ. ಹಾಗೆ ಈ ಸೈಡ್ ನೋಡ್ರಿ, ನಮ್ಮ ಪಾಮಲದಿನ್ನಿ ಬಾಸ್ ಗಜೋನ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳಿಗೆ. ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕದ ತಿಂಡಿ ಟ್ರ್ಯಾಕ್ಟರ್ಗಳ್ರಿ ಮಹಾರಾಷ್ಟ್ರ ಕನಕ್ ಹೋಗಿ ಅಲ್ಲಿ ತಿಂಡಿಲಿ ಆಟ ಆಡ್ಯಾವ ನೋಡ್ರಿ. ಹಂಗ ಆ ಕನ ಎಲ್ಲಿ ಇತ್ತಂದ್ರ ನೋಡ್ರಿ, ಸಂಕೇಶ್ವರ ಗೊತ್ತೈತಿ ನೋಡ್ರಿ. ಸಂಕೇಶ್ವರ ಹಿಡಿದ್ರಿ ಒಂದು 15 ಕಿಲೋಮೀಟರ್ ಅಂತರ್ ಮ್ಯಾಗ ಐತ್ರಿ. ಸಂಕೇಶ್ವರ ಹಿಡಿದ್ರಿ ಒಂದು 15 ಕಿಲೋಮೀಟರ್ ರೀ. ನೂಲ್ ಅಂತ ಹೇಳಿ ಅಲ್ಲಿ ಊರ್ ಐತ್ರಿ ಮಹಾರಾಷ್ಟ್ರ ರೀ. ನೂಲ್ ಅಂತ ಹೇಳಿ ಊರ್ ಐತ್ರಿ. ಆ ಊರೊಳಗೆ ರೀ ಟ್ರ್ಯಾಕ್ಟರ್ ಜಗೋ ಸ್ಪರ್ಧೆ ರೇಸ್ ಇದ್ದಿರಿ, ತಿಂಡಿ ಕನ ಐತಿ ನೋಡ್ರಿ. ಆ ತಿಂಡಿ ಕನಕ್ ರೀ ನಮ್ಮ ಉತ್ತರ ಕರ್ನಾಟಕದ ರೀ ಎಲ್ಲಾ ತಿಂಡಿ ಟ್ರ್ಯಾಕ್ಟರ್ಗಳು ರೀ ಎಂಟ್ರಿ ಕೊಟ್ಟಿದ್ರು ರೀ. ಎಲ್ಲ ಏನು ಕೊಟ್ಟಿರಲ್ರಿ, ಒಂದು ನಾಲ್ಕೈದು ಟ್ರ್ಯಾಕ್ಟರ್ಗಳು ಬಂದಿದ್ರು. ಅವ ಯಾವ ಟ್ರ್ಯಾಕ್ಟರ್ಗಳು ಬಂದಿದ್ದು, ಏನೇನು ಅಂತ ಹೇಳ್ರಿ, ಎಲ್ಲ ಈ ವಿಡಿಯೋದಾಗ ಐತಿ ನೋಡ್ರಿ. ಹಂಗ ಅಲ್ಲಿ first prize, second prize, fourth, third ಯಾವ ಪ್ರೈಸ್ ಯಾವ ಟ್ರ್ಯಾಕ್ಟರ್ಗಳಿಗೆ ಸಿಕ್ಕ್ಯಾವು ಮತ್ತು ಹೆಂಗೆ ಆಟ ಆಡ್ಯಾವ ಅಂತ ಹೇಳ್ರಿ ಎಲ್ಲ ಈ ವಿಡಿಯೋ ನೋಡ್ರಿ. ಅಲ್ಲಿ ಜಾಸ್ತಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಒಂದು ನಾಲ್ಕು ಟ್ರ್ಯಾಕ್ಟರ್ಗಳಿದ್ರು ರೀ. ಮತ್ತು ರೀ ಅಲ್ಲಿ ಉಳ್ಕಿದ್ದು ಲೋಕಲ್ ಟ್ರ್ಯಾಕ್ಟರ್ಗಳಿದ್ದು ರೀ. ಒಂದು ಅರ್ಜುನ್ ಮಹೀಂದ್ರಗಳಿದ್ದು ರೀ, ಒಂದು ಎರಡು ರೀ, ಅಷ್ಟೇ ರೀ. ಅದನ್ನ ಬಿಟ್ಟರೆ ರೀ ಮತ್ತು ಯಾವ ಜಾಸ್ತಿ ಟ್ರ್ಯಾಕ್ಟರ್ಗಳು ಇರಲ್ಲ ರೀ. ಉಳ್ಕಿದ್ದು ಏನಿದ್ರು ನೋಡ್ರಿ, ನಾಲ್ಕು ಟ್ರ್ಯಾಕ್ಟರ್ಗಳು ನಮ್ಮ ಉತ್ತರ ಕರ್ನಾಟಕದ ಟ್ರ್ಯಾಕ್ಟರ್ಗಳಿದ್ರು ರೀ. ಎಲ್ಲರೂ ವಿಡಿಯೋ ನೋಡ್ರಿ. ಮತ್ತು ಈಗ ಅದ್ರೊಳಗೆ ಏನಾಯ್ತಂದ್ರೆ ರೀ, ಒಂದು ಟ್ರ್ಯಾಕ್ಟರ್ ಪ್ರೈಸ್ ಅಂದ ಹೊರಗೆ ಹೋಯ್ತ್ರಿ ನಮ್ಮ ಉತ್ತರ ಕರ್ನಾಟಕದ ರೀ. ಮೂರು ಟ್ರ್ಯಾಕ್ಟರ್ಗಳು ರೀ ಪ್ರೈಸ್ ಕೂತು ರೀ. ಅವ ಯಾವ ಟ್ರ್ಯಾಕ್ಟರ್ಗಳ್ದಾವು, ಏನೇನು ಅಂತ ಹೇಳ್ರಿ, ಎಲ್ಲರೂ ಈ ವಿಡಿಯೋ ನೋಡ್ರಿ. ನಮಗಂದ್ರೆ ಭಾಳ ಸಂತೋಷ ಐತ್ರಿ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದ ಟ್ರ್ಯಾಕ್ಟರ್ಗಳು ರೀ ಮಹಾರಾಷ್ಟ್ರದಾಗ ಸಕಟ್ ಹೋಗಿ ಕನ ಮಾಡಿ, ಪ್ರೈಸ್ ಮಾಡಿ, ನಂಬರ್ ಮಾಡಿ ಬರ್ಲತ್ತಂದ್ರೆ ಇದು ಇಡೀ ಕರ್ನಾಟಕವೇ, ಇಡೀ ಉತ್ತರ ಕರ್ನಾಟಕವೇ ಖುಷಿ ಪಡುವ ಸುದ್ದಿ ಅಂತ ಹೇಳ್ತೀನಿ ನೋಡ್ರಿ. ಮತ್ತೇನ್ರಿ, ನಾನು ನ್ಯೂಸ್ ರಿಪೋರ್ಟರ್ ಹೆಂಗೆ ಹೇಳ್ತಾರೆ ನೋಡ್ರಿ, ಹಂಗೆ ಹೇಳಿ ಅಂತ ಅನ್ಕೋಬ್ಯಾಡ್ರಿ. ಸುಮ್ ಕಾಮಿಡಿ ರೀ ಪಾ. ಮತ್ತೇನೇನ್ರಿ, ಎಲ್ಲರೂ ವಿಡಿಯೋ ಎಂಜಾಯ್ ಮಾಡ್ಕೊಂಬರ್ರಿ. ಅಲ್ಲಿ ನೋಡ್ರಿ, ಫಸ್ಟ್ ಪ್ರೈಸ್ ಏನೈತಿ ನೋಡ್ರಿ, ಪಾಮಲದಿನ್ನಿ ಬಾಸ್ ರೀ ಅಂತ್ರಿ. ಸೆಕೆಂಡ್ ಪ್ರೈಸ್ ರೀ ಶಿರಹಟ್ಟಿ ದಾದ ರೀ, ನಿಹೋಲ್ಯಾಂಡ್ ರೀ ಅಂತ್ರಿ. ಥರ್ಡ್ ಪ್ರೈಸ್ ರೀ ಡಿ ಬಾಸ್ ಕಬ್ಬು ರೀ, ನಿಹೋಲ್ಯಾಂಡ್ ರೀ ಅಂತ್ರಿ. ಅರ್ಜುನ್ ಮಹೇಂದ್ರ ರೀ ಅಲ್ಲಿದ ಐತ್ರಿ ಅಂತ್ರಿ. ಇಷ್ಟೆಲ್ಲ ಟ್ರ್ಯಾಕ್ಟರ್ಗಳ ಪ್ರೈಸ್ ಆಗ್ಯಾವ್ರಿ. ಹಂಗ ಅಲ್ಲಿ ಒಂದು ಸ್ವಲ್ಪ ಪ್ರೈಸ್ ಕೊಡೋದು ಮತ್ತೆಲ್ಲ ಒಂದು ಸ್ವಲ್ಪ ಅನ್ನಗಳೆಲ್ಲ ಮಾತಾಡಿದ ವಿಡಿಯೋ ಐತಿ ನೋಡ್ರಿ. ಎಲ್ಲರೂ ವಿಡಿಯೋ ಎಂಜಾಯ್ ಮಾಡ್ರಿ. ಹಂಗೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ.
तिसरा नंबर आहे D boss Kapoor, D boss Kapoor. Second संधी कुठं असेल तर यावे. प्रशांत काळे, सेकंड संधी. D boss.
ಸಂತೋಷ.
दुसरा नंबर शिरट्टी दादा खंडेराव शिंदे यांच्या हस्ते करण्यात येईल. शिरट्टी दादा. अनिल रौंदी, अनिल रौंदी. ए, लवकर पळत ये अनिल रौंदी. जितेंद्र लंबे. हा, झालं काही नाही फोटो. प्रथम क्रमांक आहे परवीन हेशागोळ, बलमा हट्टी हे जयसिंगराव चव्हाण साहेब आणि शिवा देसाई यांच्या हस्ते करावे. ढाल विठ्ठल धनगर. परवीन हेशागोळ. ढाल ढाल द्या.
इकडे बघा सगळे.
2 मिनिटं मान्यवर इथे थांबायचे आहे. प्रमुख पाहुण्याचं फुल देऊन सत्कार करण्यात येणार आहे. 2च मिनिटं. बाळू शिंदे यांचा सत्कार, साहेबांचा सत्कार अमर करावे. काय?
ಸೊ ಫೈನಲಿ ನಾವು ಎಲ್ಲ ನಮ್ಮ ತಿಂಡಿ ಡ್ರೈವರ್ಗಳ ಊಟಕ್ಕೆ ಬಂದ್ವಿ ನೋಡ್ರಿ. ಈ ಸೈಡ್ ನೋಡ್ರಿ, ಇಲ್ಲೆಲ್ಲ ಊಟಕ್ಕೆ ಕುಂಡ್ರು ಜಾಗನಾಗ ಮೀನುಗಳು ಅದಾವ ನೋಡ್ರಿ, ಫಿಶ್ ಇದಾವ್ರಿ ನೋಡ್ರಿ ಎಲ್ಲ ಅದಾವ್ರಿ. ಈ ಕಡೆ ನಮ್ಮ ಸುನಿಲ್ ಅದ ನೋಡ್ರಿ, ತಿಂಡಿ ಡ್ರೈವರ್ ಡಿ ಬಾಸ್ ಕಬ್ಬೂರ್ ಗಾಡಿ ಮಾಲೀಕರು ಸುನಿಲ್ನ. ಹಾಗೆ ಈ ಸೈಡ್ ನೋಡ್ರಿ, ನಮ್ಮ ಪಾಮಲದಿನ್ನಿ ಬಾಸ್ ಗಜೋನ. ಇಲ್ಲೆಲ್ಲ ಅನ್ನ ಹೊಳ್ದಾರ ನೋಡ್ರಿ, ಎಲ್ಲಾರು ಮೊಬೈಲ್ದಾಗ ಬಿಸಿ ಇದಾರಿ. ನಮ್ಮ ತಿಂಡಿ ಡ್ರೈವರ್ ಅದಾರ ನೋಡ್ರಿ, ವಿವೇಕನ್ನ ರೀ, ಒಟ್ಟ ರಾಯಲ್ ಒಟ್ಟ ರೀ. ನೋಡ್ರಿ, ರೋಸ್ ಒಂದ್ ಹಿಡ್ದಾರಿ. ಯಾವ ಹುಡುಗಿ ಪ್ರಪೋಸ್ ಮಾಡೋದಾರ ಗೊತ್ತಿಲ್ಲ ಇವತ್ತು ರೀ.
ಇಲ್ಲ ಅಣ್ಣ, ನಮ್ಗೆ ಯಾರು ಬೀಳ್ತಾರೋ?
ಊಟ ಮಾಡಿ ಸಿಗ್ತೀವ್ರಿ ನಿಮಗೆ. ನೋಡ್ರಿ, ಎಲ್ಲ ಊಟದ ಎಲ್ಲ ಮಾಡ್ಕೊಂಡ್ರಿ ಈಗ ಹೊಂಟೀವ್ರಿ. ಎಲ್ಲ ಗಾಡಿ ರೆಡಿ ಐತ್ರಿ. ಈಗ ಹೊಂಟೀವ್ರಿ, ನಾ ಮುಂದಿನ ಕನಕ್ ಹೊಂಟೀವ್ರಿ. ಎಲ್ಲ ನಮ್ಮ ತಿಂಡಿ ಡ್ರೈವರ್ಗಳು ರೆಡಿ ಆಗ್ಯಾರ ನೋಡ್ರಿ. ನೋಡ್ರಿ, ಹೊಂಟೈತ್ರಿ ಗಾಡಿ. ಅಂದ್ರೆ ಹೆಂಗೇನ್ರಿ ಇವತ್ತು ಮಹಾರಾಷ್ಟ್ರಕ್ಕೆ ಕನ ಮಾಡ್ರಿ ನಾ ಭಾಳ ದಿನಗಳಂದ್ರ ಹೆಂಗೇನೆ ಹೆಂಗ ಅನಸ್ಲಾದ್ರಿ?
ಏನಣ್ಣ?
ನಗಬ್ಯಾಡ್ರಿ ನಾ ಹೇಳ್ರಿ, ನಗಬ್ಯಾಡ್ರಿ, ಹೇಳ್ರಿ, ಹೆಂಗ ಅನಸ್ತ್ರಿ ಮಹಾರಾಷ್ಟ್ರ?
ಚಲೋ ಅನಿಸ್ತು, ಆದ್ರೆ ಇರ್ಲಿ ನಮ್ಮ ಮಾತು ಮುಂದಿನ ಕಣ ನೋಡಾ ಬರುತ್ತೆ.
ಮುಂದಿನ ಕನ ನೋಡಿ.
ಹಿಂಗಾಗಿ ಹಿಂಗ.
ಈ ಸೈಡ್ ಬರ್ರಿ ಒಂದೇ ನಿಮಿಷ. ಜೀವನ ಹೆಂಗೇನೇನ್ರಿ ಇಂದ ಏನು ಹೆಂಗೇನೇನ್ರಿ ಅಂದ್ರೆ ಇಷ್ಟು ದಿನ ನುಸ್ತ ನಮ್ಮ ಉತ್ತರ ಕನ್ನಡ ಅಷ್ಟೇ ಆಡ್ತಿದ್ರಿ, ಈಗ ಇಲ್ಲಿ ಮಹಾರಾಷ್ಟ್ರದಾಗ ಸಕಟ ಟ್ರ್ಯಾಕ್ಟರ್ ರೇಸಿನ ಕರೆ ಒಟ್ಟು ಮಹಾರಾಷ್ಟ್ರಲ್ಲ.
ಅದು ಕರ್ನಾಟಕನ ಭಾಳ ದೂರ ಇಲ್ಲ. ಹಾ, ಮಹಾರಾಷ್ಟ್ರ.
ಕರೆ ಒಟ್ಟು ಮಹಾರಾಷ್ಟ್ರಕ್ಕೆ ಬಂದು ಧೂಳು ಎಬ್ಸಿರಿ. ಒಟ್ಟ ನಮ್ಮ ಉತ್ತರ ಕನ್ನಡ ತಿಂಡಿ ಟ್ರ್ಯಾಕ್ಟರ್ ಮಹಾರಾಷ್ಟ್ರಕ್ಕೆ ಬಂದಾವ ನೋಡ್ರಿ, ಒಟ್ಟ ಬೆಂಕ್ರಿ.
ಬಂದವ್ ಬಂದವ್.
ನಿಮ್ಮ ಮನಸ್ಸಿಗೆ ಏನೈತ್ರಿ? ನಾ ಇನ್ನಷ್ಟು ಮುಂದುವರಿಬೇಕೇನ್ರಿ ನಾ ಇದು ಮಹಾರಾಷ್ಟ್ರ ಸೈಡ್ ಸಕಟ್ರಿ?
ಮುಂದುವರಿಬೇಕಣ್ಣ, ನಮ್ಮ ಕರ್ನಾಟಕದ ಹೆಸರು ಬೆಳೆಸ್ಬೇಕಣ್ಣ.
ಕರ್ನಾಟಕ ಬೆಳೆಸ್ಬೇಕ್ರಿ. ಒಟ್ಟ ಬ್ರ್ಯಾಂಡ್ ಬ್ರ್ಯಾಂಡ್ ನೋಡ್ರಿ. ಹೊಂಟಿರಿ, ಊಟದ ಎಲ್ಲ ಮಾಡೀವ್ರಿ, ಹೋಗುಣ್ರಿ ಮುಂದಿನ ಕನಕ್.
ಅಲ್ಲೆಲ್ಲ ಊಟದೆಲ್ಲ ಮುಗ್ಸೊಂದ್ರಿ ಡೈರೆಕ್ಟ್ ರೀ ನೆಲ್ಲಾನಟ್ಟಿ ಕನಕ ಹೋಗೇ ಬಿಟ್ಟು ನೋಡ್ರಿ. ಅವಾಗಿಂದ ಅವಾಗ ರಾತ್ರಿ ಹೋಗೇ ಬಿಟ್ಟಿವ್ರಿ. ಅಲ್ಲಿ ಸಕಟ್ಟೆಲ್ಲ ಆಡಿ ಕಿಸಿಂದ್ರಿ ಪ್ರೈಸ್ ಹೆಂಗ ಏನೇನ್ ಆಗ್ಯಾವು, ಯಾವ ಟ್ರ್ಯಾಕ್ಟರ್ಗಳು ಪ್ರೈಸ್ ಆಗ್ಯಾವ ಅಂತ ಗೊತ್ತೈತಿ ನೋಡ್ರಿ. ಅಲ್ಲಿ ಎಲ್ಲ ಪ್ರೈಸ್ ಅದ್ರಿ. ಅಲ್ಲಿ ಪಾಮಲದಿನ್ನಿ ಬಾಸ್ ರೀ ಫಸ್ಟ್ ಪ್ರೈಸ್ ಆಗೈತ್ರಿ ಮಹಾರಾಷ್ಟ್ರ ಕಂದಾಗ ರೀ. ಇಲ್ರಿ ಡಿ ಬಾಸ್ ಕಬ್ಬು ರೀ ಫಸ್ಟ್ ಪ್ರೈಸ್ ಐತ್ರಿ ಅಂತ್ರಿ ನೆಲ್ಲಾನಟ್ಟಿ ಒಳಗ್ರಿ. ಈ ರೀತಿ ಎಲ್ಲ ಟ್ರ್ಯಾಕ್ಟರ್ಗಳು ನಮ್ಮ ಉತ್ತರ ಕನ್ನಡದ ಎಲ್ಲ ಟ್ರ್ಯಾಕ್ಟರ್ಗಳು ರೀ ಈ ರೀತಿ ಎಲ್ಲ ಮಹಾರಾಷ್ಟ್ರ ಕಟ್ಟ ಹೋಗಿ ಅಡ್ಡ ಯಾವತ್ತು ಹೇಳಿ ನನಗಂದ್ರೆ ಫುಲ್ ಖುಷಿ ಐತ್ರಿ. ಅಂದ್ರೆ ಈ ಅಲ್ಲಿ ಆಗನ ರೀ ನೆಲನಟ್ಟಿ ಕನ ಎಲ್ಲ ಮುಗೀತು ನೋಡ್ರಿ. ಅಲ್ಲಿ ಕನ್ನದ ಏನೇನು ಐತಿ ನೋಡ್ರಿ, ನಿನ್ನೆ ವಿಡಿಯೋ ಮಾಡಿ ಹಾಕಿ ನೋಡ್ರಿ. ಮಾತ್ರ ಈ ವಿಡಿಯೋ ಒಂದು ಸ್ವಲ್ಪ ಲೇಟ್ ಆಯ್ತು ರೀ, ಸಾರಿ ರೀ. ಯಾಕಂದ್ರೆ ಎಡಿಟ್ ಮಾಡಕ್ಕೆ ಟೈಮ್ ಇಲ್ರಿ, ಒಟ್ಟ ನೆಟ್ವರ್ಕ್ ಇರಂಗಿಲ್ಲ ರೀ. ಒಂದೇ ಮೊಬೈಲ್ ರೀ, ನಾಲ್ಕೈದು ಯಾನ ಮಾಡ್ತೀರಿ, ಇನ್ಸ್ಟಾಗ್ರಾಮ್ ರೀ, ಯೂಟ್ಯೂಬ್ ರೀ, ಆ ಕಡೆ ಈ ಕಡೆ ಅನ್ಕ ಒಟ್ಟ ಟೈಮ್ ಸಿಗತ್ರಿ. ನಮ್ಮ ಕಡೆಯಿಂದ ಲೇಟಾಗಿ ವಿಡಿಯೋ ಬರತ್ತವ್ರಿ, ಎಲ್ಲರಿಗೆ ಸಾರಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತಾನೆ ರೀ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಟ್ಟು ರೀ.